ನಮಸ್ಕಾರ. ದೂರದಲ್ಲಿ ಹೊಳೆ, ಅಲ್ಲಲ್ಲಿ ಕಟ್ಟಡಗಳು, ದೂರದಲ್ಲಿ ಒಂದು ಗೋಪುರ. ಇದು ಯಾವ ಊರಪ್ಪ ಅಂತ ನಿಮ್ಮ ಮನಸ್ಸಿನಲ್ಲಿ ಅಭಿಪ್ರಾಯ ಬರ್ತಾ ಇದ್ದರೆ ಶೃಂಗೇರಿ. ಶೃಂಗೇರಿಯ ಶ್ರೀ ಶಂಕರಗಿರಿಯಲ್ಲಿ ನಾನಿವಾಗ ನಿಂತಿದ್ದೇನೆ. ಈ ಶಂಕರಗಿರಿಯ ಮೇಲೆ ಏರಿ ಬರಲಿಕ್ಕೆ ಎಸ್ಕಲೇಟರ್ ಸೌಲಭ್ಯ ಇದೆ, ಹಾಗೆಯೇ ಲಿಫ್ಟು ಸಹಿತ ಇದೆ. ಮಳೆಗಾಲ, ಚಳಿಗಾಲ, ಬಿಸಿಲು ಎಲ್ಲದಕ್ಕೂ ಸಹಿತ ಮಾಡನ್ನು ಮಾಡಿಕೊಟ್ಟಿದ್ದಾರೆ. ಅದ್ಭುತವಾದಂಥ ಒಂದು ವ್ಯವಸ್ಥೆ ಇರುವಂಥ ಒಂದು ಸುಂದರವಾದಂಥ ಪ್ರದೇಶ. ಬಹಳ ಎತ್ತರವಾದಂಥ ಶ್ರೀ ಶಂಕರಾಚಾರ್ಯರ ವಿಗ್ರಹ, ಸುತ್ತಲೂ ಇರುವಂಥ ನಿಸರ್ಗ ಬಹಳ ರಮಣೀಯವಾಗಿದೆ. ಈ ಕ್ಷೇತ್ರಕ್ಕೆ ಶೃಂಗೇರಿಗೆ ಬಂದಾಗ ತಪ್ಪದೇ ಈ ಕ್ಷೇತ್ರಕ್ಕೆ ಬನ್ನಿ. ಸುತ್ತಮುತ್ತಲಿನ ನಿಸರ್ಗ ಹಾಗೂ ಈ ಭವ್ಯವಾದಂಥ ಶಂಕರಾಚಾರ್ಯರ ವಿಗ್ರಹ, ಇದನ್ನೆಲ್ಲ ನೋಡಲಿಕ್ಕೆ ಖಂಡಿತ ಮನಸ್ಸು ಮುದಗೊಳ್ತದೆ. ಒಂದು ಪ್ರದಕ್ಷಿಣೆ ಹಾಕಿ ಬಂದೇ ಬಿಡ್ತೇನೆ. ಈಗ ಪಾರ್ಶ್ವಭಾಗದಲ್ಲಿ ಶಂಕರಾಚಾರ್ಯರ ಮೂರ್ತಿಯನ್ನು ನಾವು ನೋಡಿದ್ವಿ. ಮೇಲಿದ್ದ ಕೆಳಗಿನ ಮೇಲೆ ಬರಲಿಕ್ಕೆ ಅನಾನುಕೂಲ ಇದ್ದವರಿಗಾಗಿ ಲಿಫ್ಟ್ ಸೌ ಸೌಲಭ್ಯವನ್ನು ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಆಧುನಿಕ ಎಲ್ಲ ಸೌಕರ್ಯಗಳನ್ನು ಒದಗಿಸಿಕೊಟ್ಟಂಥ ಒಂದು ಪುಣ್ಯಕ್ಷೇತ್ರದ ಒಂದು ಪುಣ್ಯಧಾಮ ಇದು. Sri Shankaragiri ಅಂತ ಇದಕ್ಕೆ ಹೆಸರು. ಇಲ್ಲಿ ನಾಲ್ಕು ಪೀಠಗಳ ನಾಲ್ಕು ಪ್ರಥಮ ಗುರುಗಳ ಮೂರ್ತಿಗಳನ್ನು ಇಲ್ಲಿ ಹಾಕಿದ್ದಾರೆ, ಸ್ಥಾಪಿಸಿದ್ದಾರೆ. ನಿಜವಾಗಿಯೂ ನೀವು ಶೃಂಗೇರಿಗೆ ಬಂದಾಗ ಈ ಕ್ಷೇತ್ರಕ್ಕೆ ಬರಲೇಬೇಕು ಅಂತ ನನ್ನ ವಿನಂತಿ. ಶಂಕರಾಚಾರ್ಯರ ಪೂರ್ಣ ವಿಗ್ರಹವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ನಮ್ಮ ತಂಡದವರೆಲ್ಲರೂ ಸಹಿತ ಇಲ್ಲಿ ಗ್ರೂಪ್ ಫೋಟೋಗಾಗಿ ನಿಂತಿರುವುದನ್ನು ನಾವು ನೋಡ್ಬೋದಾಗಿದೆ. ನಮಸ್ಕಾರ, ಮಾಹಿತಿ ನೀಡ್ತಾ ಇದ್ದೇನೆ ರಮೇಶ್ ಭಟ್, ಬೆಂಗಳೂರು.